ಬಲು ನಾಜೂಕವ್ವ ನೀನು, ಸಾವೆಂಗ ಸಹಿಸಿದೆ ಅಕ್ಕ ನೇಹ. ಗಳಿಗೆಯದು ಮಾಡಿತು ನಿನಗೆ ಕ್ಷಮಿಸಲಾರದ ದ್ರೋಹ. ಸೂರ್ಯ ಮುಳುಗಿ ಆ ಸಂಜೆ ಯಾಕಾದರೂ ಆಯಿತೋ, ದಾರುಣ ಸಾವ ನೋಡುತ್ತಾ ಕಂಗಳು ತಂತಾನೆ ಒದ್ದೆಯಾಯಿತೋ. ಚೂಪಾದ ಚಾಕುವಿನ ಇರಿತವು ನಿನಗೆ ಮಾಡಿತೆಷ್ಟು ನೋವು, ಆ ನೀಚ ನಾಯಿಯಿಂದ ನಿನಗೆ ಬಂದಿತೇನಕ್ಕ ಸಾವು. ಸರಳ ಸುಂದರಿಯು ನೀನು, ಶ್ವೇತವರ್ಣೆ ಸುಗುಣಿಯು, ಇರಿತದ ನೋವ ಅದ್ಹ್ಯಾಗೆ ಸಹಿಸಿದೆ ಹಾರುವಾಗ ಪ್ರಾಣವಾಯು. ಅಕ್ಕ ನಿನ್ನ ಸಾವು ಕಂಡು ಹಿಂದೂಗಳೆಲ್ಲ ಅಳುತಿಹರು, ಆ ನಾಯಿಯ ಸಾವ ನೋಡಲು ಕಾತುರದಿ ಕಾಯುತಿಹರು. ನಿನ್ನಾಸೆಗಳು ಮಣ್ಣಾದವು ಏನು ಆ ಕ್ರೂರಿಯ ಆ ನೀಚ ಕೃತ್ಯದಿಂದ. ನಿನ್ನಹಡೆದವ್ವನ ಗೋಳ ನೋಡಲಾಗುತ್ತಿಲ್ಲ, ಬಾ ಅಕ್ಕ ನೀನು ಬಾನಿನಿಂದ. ದುರ್ಗೆಯಾಗಿ ಜನಿಸಿ ಬಾ ಅಕ್ಕ, ಆ ದುಷ್ಟನ ಧ್ವಂಸ ಮಾಡಲು. ಅಂಬೆಯಾಗಿ ಇಳಿದು ಬಾ ಅಕ್ಕ, ಅಂಧಕಾರವ ಅಳಿಸಿ ಹಾಕಲು. ಸಾವಿಗೆ ನ್ಯಾಯ, ನಿನ್ನ ಸಾವಿಗೆ ನ್ಯಾಯ ದೊರಕುವವರೆಗೂ ಹೋರಾಡುವೆವು ನಾವು ಅನವರತ. ದುಷ್ಟ ಅಸುರನ ರಕ್ತ ಕುಡಿವೆವು, ಇದೋ ನಮ್ಮ ಶಪಥ, ಇದೋ ನಮ್ಮ ಶಪಥ.